ನಮ್ಮದು ಅಭಿವೃದ್ಧಿ ಮಂತ್ರ, ಕುಮಾರಣ್ಣದು ಕಿರಿಕ್ ಮಂತ್ರ ಅಂತ ಶಾಸಕ ಗಣಿಗ ರವಿಕುಮಾರ್ ಹೆಚ್ಡಿಕೆ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಗರದ ಹಲವು ರಾಮ ಮಂದಿರಕ್ಕೆ ಹೋಗಿದ್ದೆ, ಅವರು ಅದೇ ರೀತಿ ಹೋಗಿದ್ದಾರೆ ಅಷ್ಟೇ. ಕುಮಾರಣ್ಣ ರಾಜ್ಯದ ಸಿಎಂ ಆಗಿದ್ದವರು, ಎಲ್ಲ ಕಡೆ ಹೋಗಬೇಕು. ಬೂದನೂರಿನ ಗ್ರಾಮಸ್ಥರು ಭಕ್ತಿಯಿಂದ ಕೊಟ್ಟ ಬೆಳ್ಳಿ ಗದೆಯನ್ನ ಭಕ್ತಿಯಿಂದ ಆಂಜನೇಯನಿಗೆ ಅರ್ಪಿಸಿದ್ದೇನೆ. ಅದೇ ಗದೆ ತೆಗೆದುಕೊಂಡು ಎಲ್ಲರಿಗೂ ಬಾರಿಸ್ತಾ ಇರೋದನ್ನ ಎಲ್ಲರೂ ನೋಡಿದ್ದಾರೆ. ಕುಮಾರಣ್ಣ ಆಶೀರ್ವಾದ ತಗೊಂಡಿದ್ದಾರೆ. ನಾವು ಹಾಗೂ ಕುಮಾರಣ್ಣ ಹೋಗಿರುವ ವಿಡಿಯೋ ಹಾಕಿ ರಾಮ ಹನುಮ ಯಾರಿಗೆ ಒಲಿದಿದ್ದಾನೆ ಅಂತ ಗೊತ್ತಾಗುತ್ತೆ. ಕುಮಾರಣ್ಣನ ಉದ್ದೇಶವೇ ಕಿರಿಕ್, ಜಗಳ ಮಾಡಿಸೋದು. ನಮ್ಮ ಉದ್ದೇಶ ಶಾಂತಿಯುತವಾಗಿರಬೇಕು ಅಂತ. ಕೆರೆಗೋಡು ಗ್ರಾಮದ ಅಭಿವೃದ್ಧಿ ಹದಿನೈದು ಕೋಟಿ ಹಾಕಿದ್ದೇವೆ. ನಮ್ಮದು ಅಭಿವೃದ್ಧಿ ಮಂತ್ರ, ಅವರದ್ದು ಕಿರಿಕ್ ಮಂತ್ರ ಎಂದರು.
ಕುಮಾರಣ್ಣನ ಈಗ ನಾನು ನೆಹರು ನಗರ ಮತ್ತು ಗಾಂಧಿನಗರ, ಬೋವಿ ಕಾಲೋನಿ, ರಾಮ ಮಂದಿರಕ್ಕೆ ಹೋಗಿದ್ದೆ. ಅವ್ರು ಹಂಗೆ ಮರ್ಲಿಂಗನ ದೊಡ್ಡಿಗೆ ಹೋಗಿದ್ರು. ಅದ್ರಲ್ಲಿ ಏನು ವಿಶೇಷತೆ? ಹೋಗಿ ಬರಲಿ ಕುಮಾರಣ್ಣ, ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಕಡೆ ಹೋಗಿ ಬರಬೇಕು. ಬೂದ್ನೂರಿನ ಬಡವರು ಕೊಟ್ಟ ಗದೆಯನ್ನು ನಾನು ಹನುಮನಿಗೆ ಭಕ್ತಿಯಿಂದ ಅರ್ಪಿಸಿದ್ದೇನೆ. ಅದೇ ಗದೆ ತಗೊಂಡು ಹನುಮ ಎಲ್ಲರಿಗೂ ಬಾರಿಸ್ಕೊಂಬತ್ತಾ ಇರೋದು ನಿಮಗೂ ನೋಡಿದಿರಿ. ಕುಮಾರಣ್ಣವರು ಆಶೀರ್ವಾದ ತಗೊಂಡಿದ್ದಾರೆ. ನಮ್ಮ ನಾವು ಹೋದಾಗ ಜನನೂ ವಿಡಿಯೋ ಹಾಕಿ, ಇವತ್ತು ಕುಮಾರಣ್ಣ ಹೋಗಿರೋ ವಿಡಿಯೋನೂ ಹಾಕಿ, ರಾಮ ಹನುಮ ಯಾರಿಗೂ ಒಲ್ದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅವ್ರ ಅವ್ರ ಇಂಟೆನ್ಷನೇ ಕಿರಿಕ್ ಮಾಡಬೇಕು, ಜಗಳ ಮಾಡಿಸ್ಬೇಕು ಅಂತ. ನಮ್ಮ ಇಂಟೆನ್ಷನ್ನು ಶಾಂತಿಯಿಂದ ಇರಬೇಕು ಅಂತ. ಇಡೀ ಕೆರಗೋಡನ ಅಭಿವೃದ್ಧಿಗೆ ಹದಿನೈದು ಕೋಟಿ ಹಾಕಿದ್ದೀವಿ. ನಮ್ಮದು ಅಭಿವೃದ್ಧಿ ಮಂತ್ರ, ಅವ್ರದ್ದು ಕಿರಿಕ್ ಮಂತ್ರ. ಪಂಚಲಿಂಗೋತ್ಸವ ಮಾಡಿ ನಾವು ಪಂಚಲಿಂಗೇಶ್ವರನ ಉತ್ಸವವನ್ನು ಮಾಡಿ ಒಂದು ಹದಿನೈದು ಸಾವಿರ ಸಮ್ಮು ಜನಗಳ ಸಮ್ಮುಖದಲ್ಲಿ ಉತ್ಸವ ಯಶಸ್ವಿ ಆಗಿರೋದು ಅವ್ರಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಏನಾದರೂ ಕಿರಿಕ್ ಮಾಡಬೇಕು ಅಂತ ದಿನ ಕಾಲು ಕೆರ್ಕೊಂಡು ಹೋಗ್ತಾಯಿದ್ದಾರೆ. ಬಟ್ ಅಲ್ಲಿನ ಜನ ಅದಕ್ಕೆಲ್ಲ ಯಾವುದಕ್ಕೂ ಆಸ್ಪದ ಕೊಡದೇ ಇರೋದಕ್ಕೆ ಇವತ್ತು ಅವ್ರು ಹೋದಾಗ ಸಿಕ್ಕಂಥ ಗೌರವವೇ ಅದಕ್ಕೆ ಸಾಕ್ಷಿ.